Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರೈತರಿಗೋಸ್ಕರ, ರೈತರ ಹಿತಕ್ಕಾಗಿ, ರೈತರ ಒಂದು ಬೆನ್ನೆಲುಬುವಾಗಿ ನಿಂತಿರುವ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಎಲಿಮುನ್ನೋಳಿ ಇದರ ಸುವರ್ಣ ಮಹೋತ್ಸವ ಸಮಾರಂಭ ಇತ್ತೀಚೆಗೆ ಅತಿ ಅಂದಚಂದವಾಗಿ ಯಶಸ್ವಿಯಾಗಿ ಜರುಗಿತು.
ಬಾಬು ರಾಚನಗೌಡ ಇವರಿಂದ ಶ್ರೀ ಕೆಂಪಣ್ಣ ಸಾತಪ್ಪ ಮಹಾಲಕ್ಷ್ಮಿ ಪಿಕೆಪಿಎಸ್ ನಿಯಮಿತ ಎಲಿಮುನ್ನೋಳಿ ಇವರಿಗೆ ನಮ್ಮ ಸಂಘದ ಅಧ್ಯಕ್ಷರಿಂದ ಸತ್ಕಾರ. ಶ್ರೀ ಕೆಂಪಣ್ಣ ಸಾತಪ್ಪ ದೇಸಾಯಿ, ಅಧ್ಯಕ್ಷರು, ಮಹಾಲಕ್ಷ್ಮಿ ಪಿಕೆಪಿಎಸ್ ಎಲಿಮುನ್ನೋಳಿ ಇವರಿಗೆ ಅಧ್ಯಕ್ಷರಾದ
ಈ ಸಂಘವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಐವತ್ತು ವರ್ಷ ಪೂರೈಸಿ ಸುವರ್ಣ ಮಹೋತ್ಸವ ಸಮಾರಂಭ ಇಂದು ಆಚರಣೆ ಮಾಡಲಾಯಿತು.
ಮುನ್ನೋಳಿ,
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಮತ್ತು ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ ಹುಕ್ಕೇರಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಉಪಾಧ್ಯಕ್ಷರಾದ ಶ್ರೀ ಸುಭಾಷ್ ಸುರೇಂದ್ರ. ಧನ್ಯವಾದಗಳು. ಎಸ್, ನಮ್ಮ ಸಂಘದ ಮಾಜಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಅಣ್ಣ.
ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣಾ ವಿ ಕತ್ತಿ, ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ನಿ ಬೆಳಗಾವಿ ಹಾಗೂ ಮಾಜಿ ಸಂಸದರು ಚಿಕ್ಕೋಡಿ ಇವರ ಅಮೃತಹಸ್ತದಿಂದ ಮತ್ತು ಪೂಜ್ಯರ ಅಮೃತಹಸ್ತದಿಂದ ಉದ್ಘಾಟನೆ ಆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಶಶಿಕಾಂತ್ ಶಂಕರ್ ದೊಡ್ಡಲಿಂಗಣ್ಣವರ್, ಅಧ್ಯಕ್ಷರು, ವಿವಿಧ ಪ್ರಾಥಮಿಕ ಗ್ರಾಮೀಣ ಕೃಷಿ ಸ ಸಹಕಾರಿ ಸಂಘ ನಿ ಎಲಿಮುನ್ನೋಳಿ. ಅತಿಥಿಗಳು ಮೀರಾಸಾಬ್ ಮುಲ್ತಾನಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್, ಸುರೇಂದ್ರ ದೊಡ್ಡಲಿಂಗಣ್ಣವರ್, ನಿರ್ದೇಶಕರು, ಹಿರಾ ಶುಗರ್ ಕಾರ್ಖಾನೆ ಸಂಕೇಶ್ವರ್, ಬಸವರಾಜ್ ಮರಡಿ, ನಿರ್ದೇಶಕರು, ಹಿರಾ ಶುಗರ್ ಕಾರ್ಖಾನೆ ಸಂಕೇಶ್ವರ್, ಬಸಗೌಡ ಮಗೆಣ್ಣವರ್, ನಿರ್ದೇಶಕರು, ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ, ಕೆಂಪಣ್ಣ ಸಾ ದೇಸಾಯಿ ಉರುಪ್ ವಾಸೇದಾರ್, ಅಧ್ಯಕ್ಷರು, ಮಹಾಲಕ್ಷ್ಮಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿ ಎಲಿಮುನ್ನೋಳಿ, ವಿರೂಪಾಕ್ಷ ಬ ಮರೆಣ್ಣವರ್, ಅಧ್ಯಕ್ಷರು, ರೈತ ಸೇವಾ ಸಹಕಾರಿ ಸಂಘ ಎಲಿಮುನ್ನೋಳಿ, ಮಹಾಂತೇಶ್ ಕೊಟಗಿ, ತಾಲೂಕಾ ನಿಯಂತ್ರಣಾಧಿಕಾರಿಗಳು, ಬಿಡಿಸಿಸಿ ಬ್ಯಾಂಕ್ ಹುಕ್ಕೇರಿ.
ಧನ್ಯವಾದ.
ಅದಲ್ಲದೆ ಆಡಳಿತ ಮಂಡಳಿಯ ಸದಸ್ಯರು ಶಶಿಕಾಂತ್ ಶಂಕರ್ ದೊಡ್ಡಲಿಂಗನವರ ಅಧ್ಯಕ್ಷರು, ಸುಭಾಷ್ ಸುರೇಂದ್ರ ಇಮಗೌಡನವರ ಉಪಾಧ್ಯಕ್ಷರು, ನಿರ್ದೇಶಕರು ಮಲ್ಲಪ್ಪ ಖಡ್ಕಿ, ಶಿವಕುಮಾರ್ ಮರೆಣ್ಣವರ್, ಮಾರುತಿ ರಾಚಣ್ಣವರ್, ಮಕ್ಬುಲ್ ಮುಲ್ಲಾ, ಮಹಾದೇವ್ ಬಡ್ಗೇರ್, ಶ್ರೀಮತಿ ಜಯಶ್ರೀ ಅಮ್ಮನಗಿ, ಶ್ರೀಮತಿ ಪದ್ಮಾವತಿ ಸಂಕಣ್ಣವರ್, ಶಿವಾಜಿ ಥಿಲಾರಿ, ಶ್ರೀಮತಿ ಪ್ರಭಾವತಿ ಪಾಟೀಲ್, ಓಂಕಾರ ಬೇನವಾಡಿ, ಕೆಂಪಯ್ಯ ಗವಿಮಠ್, ಕಲ್ಲಪ್ಪ ಮರಡಿ ಮತ್ತು ಸಿಬ್ಬಂದಿ ವರ್ಗದವರಾದ ಕಲ್ಲಪ್ಪ ಮರಡಿ ಮುಖ್ಯ ಕಾರ್ಯನಿರ್ವಾಹಕರು, ಸಿಬ್ಬಂದಿ ವರ್ಗ ರಾಜು ಜಿಂಗ್ರಿ, ಕಲ್ಲಪ್ಪ ಉರ್ಮನಟ್ಟಿ, ಹರೀಶ್ ಗಿರಿಗೌಡನರ್, ದುಂಡಪ್ಪ ಸೊಂಡನವರ್ ಮತ್ತು ಹಿತಚಿಂತಕರು, ರೈತ ಬಾಂಧವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, ಎಲಿಮುನ್ನೋಳಿ.
ನಮ್ಮ ಭಾಗದ ನಡೆದಾಡುವ ದೇವರು, ತ್ರಿವಿಧ ದಾಸೋಹಿಗಳು, ಅನ್ನ ಅರಿವು ಆಶ್ರಯ ನೀಡುವ ಪರಮ ಪೂಜ್ಯರಾಗಿರುವಂತಹ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಗಳು, ಮಾಜಿ ಸಂಸದರಾಗಿರುವಂಥ, ಬಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥ, ಜಿಲ್ಲೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಯಾವುದೇ ಕಳಂಕರಹಿತವಾಗಿ, ನಿಷ್ಕ್ರಿಯವಾಗಿ, ಬಹಳ ಅತ್ಯಂತ ಸುಂದರಮಯವಾಗಿ ಬಿ ಡಿ ಸಿ ಸಿ ಬ್ಯಾಂಕನ್ನು ಅತ್ಯಂತ ಎತ್ತರ ಮಟ್ಟದಲ್ಲಿ ಬೆಳೆಸಿರುವಂಥ ಸನ್ಮಾನ್ಯ ಶ್ರೀ ರಮೇಶನ ಕತ್ತಿಯವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಕಟ್ಟಿದೀವಿ ಅಂತಂದ್ರೆ ಬಹಳ ಅಂದ್ರೆ ಹತ್ತು ವರ್ಷ ನಮ್ಮ ಸಂಘ ನಡೆದಿರ್ಬೋದು. ಎಲ್ಲ ಓಣಿ ಓಣಿ ಒಳಗೆ ಒಂದೊಂದು ಸಂಘ ಮಾಡ್ಕೋತಾರ. ಎಷ್ಟು ದಿವಸ ನಡೆಸ್ತಾರ ಅಂತಂದ್ರೆ ಒಂದು ವಾರ ಹದಿನೈದು ದಿವಸ ಅಗದಿ ಬಹಳ ಜೋರ್ ಇರ್ತದ.
ಸಂಸ್ಥೆ ಸ್ಥಾಪನೆಗೊಂಡು ಐವತ್ತು ವರ್ಷ ಆಚರಣೆ ಆಗಿರ್ತಕ್ಕಂಥ ಕಳೆದು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವನ್ನ ಈ ದಿನ ಎಲಿಮುನ್ನೋಳಿಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಶಿಯವರ ಪಾದಕಮಲಗಳಿಗೆ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ ಒಂದು ಮಾತನ್ನು ಹೇಳಬೇಕಾದ್ರೆ, ಶಶಿಕಾಂತ ದೊಡ್ಡಲಿಂಗನವರು ಮಾತಾಡಿದ ನಲವತ್ತೈದು ವರ್ಷದ ನನ್ನ ಜೀವನದಾಗ ಮೊದಲೇ ಸಲ ಇವತ್ತು ನೋಡಿದ್ದು. ಅದಕ್ಕೆ ನಿನಗೆ ಕಲಿಸಿದ ಮಾಸ್ತರ್ ಹೆಸರು ಹೇಳಿದ್ರು ಅವ್ರ ಮನೆಗೆ ಹೋಗಿ ಸಂಜೆ ಮುಂದೆ ಹೋಗಿ ಸತ್ಕಾರ ಮಾಡಿ. ಶ್ರೀ ರಾಮಪ್ಪ ಮರ್ಯನವರು ಅವ್ರ ಜೊತೆಗೂಡಿ ಹತ್ತು ಜನ ಹಿರಿಯರನ್ನ ಕರ್ಕೊಂಡು ಒಂದು ನೂರು ಜನ ನಾಲ್ಕುನೂರು ಜನ ಸದಸ್ಯರನ್ನು ಮಾಡೋದ್ರ ಮುಖಾಂತರ ಒಬ್ಬ ಸದಸ್ಯರಿಗೆ ಹತ್ತು ರೂಪಾಯಿ ಫೀಯನ್ನು ತಗೊಂಡು ಈ ಸಂಸ್ಥೆಯನ್ನು ಕಟ್ಟಿದ್ರು. ಅದರ ನಾಲ್ಕು ಸಾವಿರ ರೂಪಾಯಿ ಮ್ಯಾಗ ಈ ಸಂಸ್ಥೆ ಚಾಲು ಆಯ್ತು. ಆದ್ರೆ ಈ ಸಂಸ್ಥೆ ಇವತ್ತು ನಾಲ್ಕು ಸಾವಿರ ರೂಪಾಯಿ ಮ್ಯಾಗ ಚಾಲು ಮಾಡೋದಕ್ಕೆ ಕಾರಣೀಭೂತರು ಮರಣ್ಣವ್ರು ಇರ್ಬೋದು, ದೊಡ್ಡಲಿಂಗನವ್ರು ಇರ್ಬೋದು, ಹುದ್ದಾರ್ ಇರ್ಬೋದು, ಅನೇಕ ಮೆಟಗುಡ್ಲಿ ಇರ್ಬೋದು, ಅನೇಕ ಹಿರಿಯರು ಇವತ್ತೆಲ್ಲ ನಮಗೆ ನೆನಪಾಗ್ತಾರ. ಅವ್ರು ನಾವು ನೆನೆಸೋದು ಆದ್ಯ ಕರ್ತವ್ಯ. ಇವತ್ತು ಬಹುಶಃ ರಮೇಶ್ ಕತ್ತಿ ಇಲ್ಲಿ ಮುಂದೆ ಮಾತಾಡ್ಬೇಕಾದ್ರೆ ಗಂಗಾಪ್ಪ ಮೆಟಗುಡ್ಲಿ ಗಂಗಾಪ್ಪ ಮೊದಲು ಮೂಲ ಕಾರಣ. ಅವ್ನು ಬಡ್ತಿಗೆ ಹೆಂಚಿ ಮಾತಾಡ್ತೀನಿ. ದೊಡ್ಡಲಿಂಗನವ್ರು ಶಂಕರ, ರಾಮಣ್ಣ ಮರಣ್ಣವರು, ಇವತ್ತು ಸುರೇಂದ್ರನ ಇಮಗೋಡ್ನವರು, ಬಹುಶಃ ಆಗಿನ ಎಲ್ಲ ಹಿರಿಯರು ವಿಶೇಷವಾಗಿ ಎಲ್ಲರೂ ನಮ್ಮ ಹುಡುಗರು ಬೆಳಿಬೇಕು ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಮತ್ತು ಮೆಟಗುಡ್ಲಿ ಗಂಗಾಪ್ಪ ಊರಾಗ ಬಂದಂದ್ರೆ ಸಟಪಟ ಊರ ಬಾರಾನೇ ಗಪ್ಪಿರ್ತೈತೆ. ಯಾಕಂದ್ರೆ ನಾನೇ ಗಪ್ಪಿರ್ತೀನಿ, ಮತ್ತು ಊರ್ ಗಪ್ಪಿರ್ತದೆ, ಏನ್ ಬಗ್ರಿ ಮಾಡ್ತೀನಿ. ಈಗ ನಾವ ಬಂದ್ರೆ ಅವ್ನ ಮುಂದೆ ಮಾತಾಡ್ತೀವಿ, ದೂರ ನಿಲ್ತೀನಿ.
ಅಂತ ಒಂದು ಹಿರಿಯರ ಕೈಯಲ್ಲಿ ಬೆಳೆದಿರ್ತಕ್ಕಂಥ ನಾವು ನಾಲ್ಕು ಸಾವಿರ ರೂಪಾಯಿ ಹತ್ತತ್ತು ರೂಪಾಯಿದಾಗ ನಾಲ್ಕುನೂರು ಮನೆ ನಾಲ್ಕುನೂರು ಜನರ ಕಡೆಯಿಂದ ಕಲೆಕ್ಷನ್ ಮಾಡಿ ಎಪ್ಪತ್ತಾರನೇ ಇಸ್ವಿಯಲ್ಲಿ ನಾಲ್ಕು ನಾಲ್ಕು ಸಾವಿರದ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ ಇವತ್ತು ಹನ್ನೊಂದು ಕೋಟಿಗಿಂತಲೂ ಹೆಚ್ಚು ದುಡಿಯುವ ಬಂಡವಾಳವನ್ನು ಹೊಂದಿರತಕ್ಕಂಥ ಸಂಸ್ಥೆ ಇವತ್ತಿನ ದಿವಸ ನಿಮ್ಮ ಎಲಿ ಮುನ್ನೋಳಿ ಗ್ರಾಮ ಸಂಸ್ಥೆ ಅನ್ನೋದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಸಂಸ್ಥೆ ಸಾಕಷ್ಟು ಜನ ಹಿರಿಯರನ್ನ ಅವ್ರು ಕಟ್ರು, ಹತ್ತತ್ತು ರೂಪಾಯಿ ಕಟ್ರು, ನೀವು ಲಾಕ್ ಲಾಕ್ ರೂಪಾಯಿ ಮಣ್ಣದಾಗ ತಗೊಂಡ್ರಿ, ಅಡ ಹತ್ತು ಸಾವಿರ ತಗೊಂಡ್ರಿ, ಇಪ್ಪತ್ತು ಸಾವಿರ ತಗೊಂಡ್ರಿ, ಐವತ್ತು ಸಾವಿರ ತಗೊಂಡ್ರಿ, ಒಂದ್ ಲಾಕ್ ತಗೊಂಡ್ರಿ. ಆದ್ರ.